ನೋಡಿ, ಇದು ಗೋಕೃಪಾಮೃತ ಅಂತ ಹೇಳಿ.
ಗೋಕೃಪಾಮೃತ.
ಗೋಕೃಪಾಮೃತ ಅಂತ ಹೇಳಿ ಇದನ್ನ ಕಂಡಿಡ್ತಕ್ಕಂಥವ್ರು ಗುಜರಾತ್ನ ಗೋಪಾಲ್ ಬಾಯ್ ಸುತಾರಿ ಅಂತ ಹೇಳಿ ಅವರು ಇದನ್ನ ಕಂಡಿಡಿದು ನಮಗೆಲ್ಲ ಇದು ಮಾಡಿದ್ರೆ ಇದು ತುಂಬಾನೇ ಒಳ್ಳೆ ರಿಸಲ್ಟ್ ಇದೆ.
ಹಾ ಹಾ
ಇದರಲ್ಲಿ ಸುಮಾರು 18 ಥರದ ಪೋಷಕಾಂಶಗಳು ಇರೋದ್ರಿಂದ ಬೆಳೆ ಅದ್ಭುತವಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಒಂದು ಎಕರೆಗೆ ಒಂದು ತಿಂಗಳಲ್ಲಿ 2000 ಲೀಟ್ರ್ ಕೊಟ್ಟರೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಇದೆ ಇದು.
ಇದು ಒಂದು ಸಾವಯವ ಕೃಷಿಲಿ ಇದರ ಮಹತ್ವ ಏನು?
ನೋಡಿ, ಇದರಲ್ಲಿ ಸಾವಯವ ಕೃಷಿನಲ್ಲಿ ಇದ್ರ ಮಹತ್ವ ಬಹಳನೇ ಇದೆ.
ಯಾಕಂದ್ರೆ ನಾನೇನಕ್ಕೆ ಈ ಕ್ವಶನ್ ಕೇಳಿದೆ ಅಂದ್ರೆ, ಜೀವಾಮೃತ ಜನರಿಗೆ ಗೊತ್ತು, ಗೋಕೃಪಾಮೃತದ ಒಂದು ಮಹತ್ವ ಜನರಿಗೆ ಗೊತ್ತಾದ್ರೆ ಮುಂದಿನ ದಿನಗಳಲ್ಲಿ ಅವರು ಯೂಸ್ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತೆ.
ಹೌದು, ಅನುಕೂಲ ಆಗುತ್ತೆ. ನೋಡಿ, ಇದರಲ್ಲಿ ಸುಮಾರು ನಾನು ಆಗಲೇ ಹೇಳ್ದಂಗೆ ಸುಮಾರು 18 ಥರದ ಲಘು ಪೋಷಕಾಂಶಗಳು, ಮುಖ್ಯ ಪೋಷಕಾಂಶಗಳು ಎಲ್ಲಾನು ಕೂಡ ಇದರಲ್ಲಿದೆ.
ಹ್ಮ್ ಹ್ಮ್
ನಾವು ಈ ಜೀವಾಮೃತ ಕೊಡ್ಬೇಕಾದ್ರೆ ಮಲ್ಚಿಂಗ್ ಇರಬೇಕು, ಮಲ್ಚಿಂಗ್ ಮಸ್ಟ್ ಆ್ಯಂಡ್ should ಆಗಿರಬೇಕು.
ಮಲ್ಚಿಂಗ್ ಇರಬೇಕು. ಹ್ಮ್ ಹ್ಮ್
ಆಗ ನಮಗೆ ಅದು ಮಲ್ಚಿಂಗ್ ಇಲ್ಲ ಅಂದರೆ ಜೀವಾಣುಗಳು ಎವಾಪ್ರೇಟ್ ಆಗಿಬಿಡುತ್ತೆ ಮತ್ತು ಸತ್ತೋಗ್ಬಿಡ್ತಾವೆ, ಬದುಕೋದಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಆದರೆ ಇದು ಸಗಣಿ ಗೊಬ್ಬರ ಅಂದರೆ ನಮ್ಮ ದೇಶೀಯ ಗೊಬ್ಬರ ಕೊಟ್ಕೊಂಡು ದೇಶೀಯ ಆಕಳು ಸಗಣಿಯನ್ನು ನಾವು ಒಂದು ಕಡೆ ಸ್ಟೋರ್ ಮಾಡಿ ಅದನ್ನು ಕೊಟ್ಟು ಈ ಗೋಕೃಪಾಮೃತ ಹಾಕೋದ್ರಿಂದನ ಅದ್ಭುತವಾದಂಥ ಒಂದು ರಿಸಲ್ಟ್ ಬರುತ್ತೆ. ಇದು ನೀವು ಈಗ ಗಮನಿಸ್ಕೊಂಡ್ ಬರ್ಬೋದು. ಈ ಪಪ್ಪಾಯಿ ಗಿಡಗಳಿದೆ, ಇವಕ್ಕೆ ನಾನು ಯಾವುದೇ ರೀತಿಯಾದಂಥ ರಾಸಾಯನಿಕ ಆಗಲಿ ಕೊಟ್ಟೇ ಇಲ್ಲ.
ಹ್ಮ್
ಈ ಫುಲ್ ಸಂಪೂರ್ಣವಾಗಿ ದಾಳಿಂಬೆ ಮತ್ತು ಇದನ್ನು ನಾನು ನೈಸರ್ಗಿಕವಾಗಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ಒಂದು ಚಾಲೆಂಜ್ ಆಗಿ ತೊಗೊಂಡಿದ್ದೀನಿ.
ಹ್ಮ್ ಹ್ಮ್.